ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika d Lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಬನ್ನಿ ಫ್ರೆಂಡ್ಸ್, ಬೆಳಗ್ಗಿನ ಕೆಲಸ ಏನು ನಡೆದ ಅಂತ ಎಲ್ಲ ತೋರಿಸ್ತೀನಿ. ಇವತ್ತಿನ ಇಡೀ ಡೇ ಎಲ್ಲ ವ್ಲಾಗ್ ತೋರಿಸ್ತೀನಿ ಫ್ರೆಂಡ್ಸ್.
ಇವೆಲ್ಲ ನಿನ್ನೆ ಬಟ್ಟೆ ಫ್ರೆಂಡ್ಸ, ಅವ್ರು ನಿನ್ನೆ ಒಗೆದು ಹಾಕಿದ್ದೇನದ ಒಣಗಿಲ್ಲ. ಇನ್ಮ್ಯಾಗಿನ ಇಲ್ಲೇ ಸ್ವಲ್ಪ ಹಸಿ ಅದಾವ ಇನ್ನೂ, ಯಾಕಂದ್ರೆ ಮಳೆ ಆಗೈತೆ ನಿನ್ನೆ. ಇವತ್ತೂ ಕೂಡ ಮಾಡೋದಾಗೈತಿ, ಮಳೆ ಬರೋ ಪೊಸಿಷನ್ ಐತಿ ಇವತ್ತೂ ಕೂಡ. ನಿನ್ನೆ ಬಟ್ಟೆ ನೋಡ್ರಿ, ಈಗ ಇಲ್ಲಿ ಅಲ್ಲಿಗೊಂದು ಇಲ್ಲಿಗೊಂದು ಒಣ ಹಾಕಿನಿ. ಒಂದು ಹಗ್ಗ ಕಟ್ಬೇಕು, ಹಗ್ಗ ಕಟ್ಟಿನೂ ಕೂಡ ಒಣ ಹಾಕಬೇಕು. ಆಲ್ಮೋಸ್ಟ್ ಬೆಳಗಿಂದ ಏನೇನು ಕೆಲಸ ಅದೆಲ್ಲ ಆಗ್ಯದ ಫ್ರೆಂಡ್ಸ್. ಈಗ ಇನ್ನು ಮಧ್ಯಾಹ್ನದ್ದು ಏನದ, ಇನ್ನು ಮಧ್ಯಾಹ್ನದ್ದು ಅಡುಗೆ ಅದನ್ನ ನೋಡ್ಕೋಬೇಕು. ಒಂದು ಸ್ವಲ್ಪ ಏನರ ಅಡುಗೆ ಮಾಡಬೇಕು. ಈಗ ಒಂದು ಸ್ವಲ್ಪ ನಾನು ಯಾವಾಗಾರ ಏನರ ಅಂದ್ರೆ ಗುಳಿಗೆ ಸಂಬಂಧದ ಹೊಟ್ಟೆ ಹಸಿತದಲ್ಲ, ಹೀಗಾಗಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ತರ್ಸೀನಿ. ನನಗೆ ಯಾವಾಗ ತಿನ್ನಂಗೆ ಅನಿಸ್ತೈತಿ ಒಂದು ಸ್ವಲ್ಪ ಇವು ಶೇಂಗಾದ ಇದು ಅಂತೂ ಯಾವತ್ತೂ ಕಂಪಲ್ಸರಿ ನಮ್ಮ ಮನ್ಯಾಗ. ಇದೇನು ನೋಡ್ಬೋದು ನೀವು, ಕೊಬ್ಬರಿ ಉಂಡೆ. ಕೊಬ್ಬರಿ ಉಂಡೆ ಜಾಸ್ತಿ ತರಿಸ್ತೇನೆ ನಾನು ನನ್ನ ಸಂಬಂಧ ಅಂಥೇಳಿ. ಜಾಮೂನ, ಆಮೇಲೆ ಇಲ್ಲೊಂದು ಕೇಕ್, ಕಪ್ ಕೇಕ್, ಆಮೇಲೆ ಇಲ್ಲಿ ಶೇಂಗಾದ ಉಂಡೆ ಮನ್ಯಾಗೆ ಮಾಡ್ಬೋದು. ಬಟ್ ಯಜಮಾನ್ರು ಸುಮ್ಮ ಇರಲಿ ಅಂತ ತೊಗೊಂಬಂದ್ಬಿಟ್ಟಾರ. ಇವಿಟ್ಟು ಸ್ನ್ಯಾಕ್ಸ್ ಅದಾವು, ಇಷ್ಟು ತಂದಿಟ್ಟಾರ ಫ್ರೆಂಡ್ಸ. ಯಾಕಂದ್ರೆ ಒಮ್ಮೊಮ್ಮೆ ಊಟ ಅದು ಜಾಸ್ತಿ ಹೋಗಲಿಲ್ಲ ಅಂತ ಸುಮ್ಮ ಇವರೇ ತಿಂತಾಳೆ ಅಂಥೇಳಿ ತೊಗೊಂಬಂದಿಟ್ಟಾರ. ಹುಡುಗರಿಗಾತು ನನಗಾತು ಅಂಥೇಳಿ. ಇವಿಷ್ಟು ಬಾಂಡೆ ತಿಕ್ಕಿಟ್ಟಿನಿ ಇಲ್ಲಿ. ಆಮೇಲೆ ಬರ್ಷನ್ ಕಟ್ಟಿದೆಲ್ಲ ಒರ್ಸೀನಿ, ಇದು ನೋಡ್ಬೋದು. ಪಾತ್ರೆ ಇದೆಲ್ಲ ನಾನು ತಿಕ್ಕಿಟ್ಟಿನಿ, ಇದೆಲ್ಲ ಸ್ವಚ್ಛ ಮಾಡಿ ಒರೆಸಿ ಅದ. ಇನ್ನು ನೆಕ್ಸ್ಟ್ ಏನು ಮಾಡಲಿ ಅಂತ ವಿಚಾರ ಮಾಡತ್ತೀನಿ. ಇದು ಮಿಕ್ಸರ್ ಏನದ, ಇದು ಬಾದಾಗ್ಯದ ನೋಡ್ರಿ. ಇದು ಹಾಕಿಬಿಡ್ಬೇಕು. ಈಗ ಮತ್ತು ಮೊನ್ನೆ ಏನದ, ಇದು ಹೊಸ ಮಿಕ್ಸರ್ ತೊಗೊಂಡೀನಿ. ಅಲ್ಲಿ ಏನದಾವಲ್ಲ ಕಿಟಕಿಯಾಗ ಅವು ಜಾರ್ಗಳು ಅದಾವು. ಇದು ಹೊಸ ಮಿಕ್ಸರ್. ಆಮೇಲೆ ಇಡ್ಲಿ ಪಾತ್ರೆ ಕೂಡ ಹೊಸ ತೊಗೊಂಡೀನಿ ನಾನು, ಅಲ್ಲಿಟ್ಟು ನೋಡ್ರಿ ದಂಡಿಗೆ. ಇಲ್ಲೊಂದು ಹಳಿದೈತಿ, ಇದು ಹಳಿದು ಅಂದರೆ ಇದು ಜರ್ಮನಿದೈತಿ, ಇಲ್ಲಿ ದಂಡಿಗೆ ತೋರ್ಸಾಕತ್ತಿದ್ದು. ಈ ಕಡೆ ಇಟ್ಟಿದ್ದೇನದ ಸ್ಟೀಲಿಂದ ಮೊನ್ನೆ ತೊಗೊಂಡೇವು ಫ್ರೆಂಡ್ಸ್. ಇದು ಲಾಗ್ ಮಾಡೋಕೆ ಇವತ್ತೇನು ಮಷಿನ್ಗೆ ಬಟ್ಟೆ ಇದು ಹಾಕಿಲ್ಲ. ಇನ್ನು ಫ್ರಿಜ್ ಒಳಗೆ ಏನದ ನೋಡ್ಬೇಕು. ಆಮೇಲೆ ಮೆಂತಿ ಪಲ್ಯ ಅದ ಫ್ರೆಂಡ್ಸ್, ಫ್ರಿಜ್ ಒಳಗೆ ಮೆಂತಿ ಪಲ್ಯ ಪಾಲಕ್ ಅದ. ಇವತ್ತು ಮಧ್ಯಾಹ್ನ ಪಾಲಕ್ ಅಂದ್ರೆ ಇದು ಇವತ್ತು ಮಧ್ಯಾಹ್ನ menthe palya chapati ಮಾಡ್ಬೇಕಂತೇಳಿ. ಇದು ಪಾಲಕ್ ಏನು ಬೇಡ, ಇದೇನು ಮೆಂತಿ ಪಲ್ಯ ಅದಲ್ಲ, ಈ ಮೆಂತಿ ಪಲ್ಯ ಸೋಸಿ ಮಧ್ಯಾಹ್ನ ಮೆಂತಿ ಪಲ್ಯದ್ದೇನಾದ್ರು ಚಪಾತಿ ಮಾಡೋಣ. ಅದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾ ಇವತ್ತು.
ಆಮೇಲೆ ಒಂದು ವಿಷಯ ನಿಮ್ಮ ಕೂಡ ಶೇರ್ ಮಾಡೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ. ಮಕ್ಳ ಕಡೆ ಯಾರು ಗ್ಯಾಸ್ ಅದೆಲ್ಲ ಆನ್ ಮಾಡ್ಸೋಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಏನು ಇದು ನೋಡ್ರಿ, ಈ ಥರ ಒಂದು ಪಾತ್ರೆ ಒಳಗೆ ಯಾವಾಗ್ಲೂ ಎಣ್ಣೆ ಹಾಕಿ ಇಟ್ಟಿರ್ತೀನಿ. ಅದು ಹಪ್ಪಳ ಕರ್ದು ಹಂಗೆ ಕೆಳಗೆ ಎಣ್ಣೆ ಕೂತದ. ಈ ಥರ ಉದ್ದಿನ ಹಪ್ಪಳ ಯಾವಾಗ್ಲೂ ಮನೆಯೊಳಗೆ ಬೇಕೇ ಬೇಕು. ಊಟಕ್ಕೆ ಕೂತಾಗದೆಲ್ಲ ಈ ರೀತಿ ಉದ್ದಿನ ಹಪ್ಪಳ ಅಂದ ಕರ್ಕೊಂಡು ತಿನ್ನಕ್ಕೆ ಭಾಳ ಶೈ ಹತ್ತವು. ಹುಡುಗ ಏನು ಮಾಡ್ಯಾನ, ಸಾಲಿಂದ ಅಂದ್ರೆ ನನಗೆ ಆರಾಮಿದ್ದಿದ್ದಿಲ್ಲಲ್ಲ, ಸಾಲಿಯಿಂದ ಬರೋಣನೆ ಇದೇ ಪಾತ್ರೆ ಅಂದ್ರೆ ಇದೇ ಅಲ್ಲ, ಬೇರೆದು, ಅದು ಬೇರೆದು ಬಿಸಾಕ್ಬಿಟ್ಟ ನಾನು ಬೇಡ ಅಂಥೇಳಿ. ಇದು ಕರ್ದಿದ್ದೆಲ್ಲ ಕೂತದ ಹಿಂಗೆ ಕೆಳಗೆ. ಏನು ಮಾಡಿದ, ಜೋರಾಗಿ ಇಟ್ಬಿಟ್ಟಾನ ಫ್ರೆಂಡ್ಸ್ ಅದು ಗ್ಯಾಸ್ ಜೋರಾಗಿ ಇಟ್ಟು, ಅಂದ್ರೆ ನನಗೆ ಅವ ಇಟ್ಟಿದ್ದು ಗೊತ್ತೇ ಇಲ್ಲ, ಜೋರಾಗಿಟ್ಟು ಹೊರಗೆ ಹೋಗಿಬಿಟ್ಟಾನ. ಹೊರಗಂದ್ರೆ ಆಚೆ ಕಡೆ ರೂಮ್ನ್ಯಾಗ ಕೂತ್ಬಿಟ್ಟಾನ. ಇದು ಏನಾಗ್ಯದ, ಫುಲ್ಲು ಎಣ್ಣೆ ಎಲ್ಲ ಅಂದ್ರೆ ಎಣ್ಣೆ ಎಲ್ಲ ಕುದ್ದು ಕುದ್ದು ಇಂಗಿ ಎಣ್ಣೆಗೆ ಉರಿ ಹತ್ಕೊಂಡ್ಬಿಟ್ಟದ. ಎಣ್ಣೆಗೆ ಉರಿ ಹತ್ತಿ ಅದು ಠಬ್ ಬಂದ್ಬಿಡ್ತು ಫ್ರೆಂಡ್ಸ್. ಎಣ್ಣೆ ಬಾಬಾ ಇದು ಪೂರ್ತಿ ಪಾತ್ರಿನೇ ಇಲ್ಲೊಂದು ಸ್ವಲ್ಪ ಕಾಣಿಸ್ತದ ನೋಡಿ ನಿಮಗೆ ಕಪ್ಪ. ಅಂದ್ರೆ ಇದು ಏನಾಯಿತು, ಠಬ್ ಅಂತಂದು ಇಲ್ಲೆಲ್ಲ ಪೂರ್ತಿ ಬ್ಲ್ಯಾಕಾಗಿ ಎಲ್ಲ ಆಗಿಬಿಡ್ತು. ಇದು ಮತ್ತೆ ಹೊಳ್ಳೆ ಯಜಮಾನ್ರು ತಿಕ್ಕಿದ್ರು ಫ್ರೆಂಡ್ಸ್, ಇದು ಪೂರ್ತಿ ಎಲ್ಲ ಕಪ್ಪಾಗಿಬಿಟ್ಟಿತ್ತು. ಇದೆಲ್ಲ ಪೂರ್ತಿ ಕಪ್ಪಂದ್ರೆ ಕಪ್ಪು. ಮತ್ತು ಒಳ್ಳೆ ಬಿಸಿನೀರು, ಆಮೇಲೆ ಅದು ವಿಮ್ ಬಾರ್ ಜೆಲ್ ಎಲ್ಲ ಹಾಕಿ ಈ ರೀತಿ ಕ್ಲೀನ್ ಮಾಡ್ಯಾರ. ಅಲ್ಲಿ ಮ್ಯಾಲೆ ಏನದ ಕೈ ನೆಲಕ್ಲಿಲ್ಲ, ಅಷ್ಟೇ ಬಿಟ್ಟಾರ ಅದನ್ನು. ಇದನ್ನೆಲ್ಲ ಹೊಳ್ಳೆ ಕ್ಲೀನ್ ಮಾಡ್ಕೊಂಡ್ರು ಅವರು. ಕಾರ್ತಿಕ್ ಆ ರೀತಿ ಮಾಡಿದ ಸಣ್ಣ ಹುಡುಗ. ಇದು ಟಬ್ ಅನನ ಅಂದರೆ ಪೂರ್ತಿ ಎಲ್ಲ ಬೆಂಕಿ ಬೆಂಕಿ ಫ್ರೆಂಡ್ಸ್ ಇದೆಲ್ಲ. ನನ್ನ ಒಳಗೆ ಏನು ಇದು ಲೈಟ್ ಹತ್ತಿದಂಗೆ ಆಗ್ಲಕತ್ತೈತಿ ಅಂತ ಹೇಳಿ ಅಂದರೆ ಹಿಂಗೆ ಪಕ್ ಪಕ್ ಹತ್ತದಲ್ಲ ಉರಿದು, ಆ ರೀತಿ ಏನು ಹತ್ತಂಗೆ ಆಗ್ಲಕತ್ತದ ಅಂತ ಬಂದು ನೋಡ್ತೀನಿ. ಇದಕ್ಕೆಲ್ಲ ಫುಲ್ ಉರಿ ಹತ್ಕೊಂಡ್ಬಿಟ್ಟಿತ್ತು. ಆಮೇಲೆ ಎಣ್ಣೆನೂ ಕೂಡ ಸಿಡಿದು ಇದೆಲ್ಲ ಫುಲ್ ಬ್ಲ್ಯಾಕ್ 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 ಆಗಿತ್ತು. ಆಮೇಲೆ ಹೊಳ್ಳೆ ನಂಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಿಲ್ಲ. ಅಂಥದ್ರೊಳಗೆ ನಾನೇ ಓಡಿ ಬಂದು ಫಸ್ಟಿಗೆ ಇದನ್ನು ಬಂದ್ ಮಾಡಲಿಲ್ಲ, ನನಗೆ ಅಂಜಿಕೆ ಬತ್ತು. ಇಲ್ಲಿ ಕೆಳಗೆ ರೆಗ್ಯುಲೇಟ್ರ್ ಐತಲ್ಲ, ರೆಗ್ಯುಲೇಟ್ರ್ ಬಂದ್ ಮಾಡಿಬಿಟ್ಟೆ. ಬಂದ್ ಮಾಡಿಂದ ಇಲ್ಲಿ ಆಫ್ ಆಯಿತು. ಆಮೇಲೆ ಈ ಕಡಾವಂಗಿ ತೊಗೊಂಡು ನಾನು ಅಂದ್ರೆ ನಮಗೆ ತಲೆ ಒಳಗೆ ಏನು ಮಾಡ್ಬೇಕು ಅನ್ನೋದು ಓಡಲಾಗಿತ್ತು, ಹೊರಗಿಡಬೇಕಾಗಿತ್ತು ಆ್ಯಕ್ಚುಲಿ ಅದು ಕಡಾವಂಗಿ ತೊಗೊಂಡು. ನಾನು ನಮ್ಮ ಮನೆಯವ್ರಿಗೆ ನಾ ಏನು ಹೇಳಿದೆ, ನನಗೆ ಅಂಜಿಕೆ ಬರಾಕತ್ತಿತ್ತು, ಅವ್ರಿಗೂ ತಲೆ ಓಡಲಿಲ್ಲ, ನನಗೂ ತಲೆ ಓಡಲಿಲ್ಲ. ಇದನ್ನು ತೊಗೊಂಬಂದು ಇಲ್ಲಿ ಶಿಂಕ್ನಾಗಿಟ್ಟು ನಳ ಚಾಲೂ ಮಾಡಿಬಿಟ್ಟೆವು. ನಳ ಚಾಲೂ ಮಾಡೋಣ ಫ್ರೆಂಡ್ಸ, ಅದು ಕೂಡ ಠಬ್ ಬಂತು ಜೋರಾಗೆ. ಅಂದ್ರೆ ಈ ಸುಡು ಕಾಯ್ದ ಎಣ್ಣೆ ಒಳಗೆ ನೀರು ಹಾಕೋಣ ಹೆಂಗೆ ಸಿಡಿತದಲ್ಲ ಆ ರೀತಿ ಸಿಡಿದು ಬಿಡ್ತದು. ಅದಕ್ಕೆ ಕಾರ್ತಿಕ್ಗೆ ಅವತ್ತು ಅವನಿಗೂ ಗೊತ್ತಾಗಿಲ್ಲ, ಮರ್ತು ಬಿಟ್ಟಾನ. ಜೋರಾಗಿ ಎಣ್ಣೆ ಇಟ್ಟು ಗ್ಯಾಸ್ ಮೇಲೆ ಇಟ್ಟು ಹೊರಗೆ ಬಂದು ಕೂತ್ಬಿಟ್ಟಾನಂದ್ರೆ ಈ ರೂಮ್ನಾಗ ಬಂದು ಕೂತ್ಬಿಟ್ಟಾನ ಅಭ್ಯಾಸ ಮಾಡ್ಕೋತ. ನಾನು ನೋಡಿಲ್ಲ, ಅವನು ನೋಡಿಲ್ಲ. ಆಮೇಲೆ ಈ ರೀತಿ ಆಯಿತು ಫ್ರೆಂಡ್ಸ್ ಇದು.
ಅದಕ್ಕೆ ಮಕ್ಳ ಕೈಯಾಗ ಯಾವಾಗಲೂ ನಾವು ಈ ರೀತಿ ಅಂದ್ರೆ ಅವ ಮಾಡಿದ್ದು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಅಂದ್ರೆ ಗ್ಯಾಸ್ ಮೇಲೆ ಇಟ್ಟಾನ ಅನ್ನೋದು ನನಗೆ ಗೊತ್ತಿಲ್ಲ. ಅವ ಮಮ್ಮಿಗೆ ಆರಾಮಿಲ್ಲಲ್ಲ, ನಾ ಎಲ್ಲಿ ಹಚ್ಚಲಿ ಬಿಡು ಅಂಥೇಳಿ ತಾನೇ ತೊಗೊಂಡು ತಾನೇ ಆ ಗ್ಯಾಸ್ ಆನ್ ಮಾಡಿ, ಅವ ದೊಡ್ಡವನೇ ಅದಾನ, ಆದರೆ ಮರ್ತು ಬಿಟ್ಟಾನವ. ಮರ್ತಿದ್ದಕ್ಕೆ ಈ ಪ್ರಾಬ್ಲಮ್ ಆಯಿತು. ಅದಕ್ಕೆ ದಯವಿಟ್ಟು ಮಕ್ಳ ಕೈಯಾಗ ಕಡೆ ಯಾರೂ ನಿಮ್ಗೇನ್ರ ಬೇಕಂದ್ರೆ ಹೇಳಪ್ಪ, ನಾ ಮಾಡಿಕೊಡ್ತೀನಂತ ಹೇಳಬೇಕು. ಇಲ್ಲಾಂದ್ರೆ ಅವತ್ತು ಗ್ಯಾಸ್ ಬ್ಲಾಸ್ಟ್ ಆಗೋದೇ ಉಳಿದೀವಿ. ಎಲ್ಲರ ಬ್ಲಾಸ್ಟ್ ಆಗಿತ್ತು ಅಂದ್ರೆ ಮನೆಯೂ ಹೊಕ್ಕಿತ್ತು, ನಾವು ಹೊಕ್ಕಿದ್ದೇವೆ. ಮೊದಲೇ ಬಾಡ್ಗೆ ಮನೆ ಅದ ಫ್ರೆಂಡ್ಸ್ ಇದು. ಅದಕ್ಕಂಥೇಳಿ ನಿಮ್ಗೊಂದು ನಾನು ಇದೊಂದು ಮೆಸೇಜ್ ಹೇಳೀನಿ, ಮಕ್ಳ ಕೈಲಿ ಏನು ಮಾಡ್ಸೋಕೆ ಹೋಗ್ಬ್ಯಾಡ್ರಿ, ಗ್ಯಾಸಿನ ಕಡೆನೇ ಬಿಡಬ್ಯಾಡ್ರಿ ಮಕ್ಕಳಿಗೆ. ನಾನು ಮತ್ತು ಕಾರ್ತಿಕಿಗೆ ತಾಕೀಸ್ ಕೊಟ್ಟ, ನನಗೆ ಎಷ್ಟೇ ಆರಾಮಿರಲಿ, ನನಗೆ ಎಷ್ಟೇ ಆರಾಮಿರ್ಲಪ್ಪ, ನೀನು ಗ್ಯಾಸಿನ ಕಡೆ ಹೋಗಬೇಡ, ನಿನಗೇನು ಬೇಕು ಹೇಳು, ನಾ ಮಾಡಿಕೊಡ್ತೀನಿ ಅಂತ ತಾಕೀಸ್ ಕೊಟ್ಟೆ ಅವನಿಗೆ. ಹ್ಞೂ ಮಮ್ಮಿ ಅಂದು ಅವತ್ತಿನ ಸುಟ್ಟು ಗ್ಯಾಸಿನ ಕಡೆನೇ ಹೋಗಿಲ್ಲ ಅವ. ನಿನ್ನೆ ಅಂದ್ರೆ ನಿನ್ನೆ ಅಲ್ಲ, ಒಂದು 2-3 ದಿವಸ ಆಯಿತು ಫ್ರೆಂಡ್ಸ್ ಇದು ಆಗಿ. ನಾನು ಶೇರ್ ಮಾಡ್ಕೋಬೇಕಂದ್ರೆ ನನ್ಗೆ ಒಂದು ಹೇಳ್ತೀನಿ ಒಂದು ಬಿಡ್ತೀನಿ, ಆ ನಮ್ನಿ ನಡ್ದದ. ಯಾಕಂದ್ರೆ ನಿಮ್ಗೆ ಗೊತ್ತೇ ಅದ ನನಗೆ ಹೊಟ್ಟೆ ಪ್ರಾಬ್ಲಮ್ ಆಗೈತಿ ಮತ್ತು ಮೈಗ್ರೇನು ಜಾಸ್ತಿ ತ್ರಾಸ ಆಗ್ಲಕತ್ತೈತೆ ಅಂತ ಗೊತ್ತೇ ಅದ ನಿಮ್ಗೆ. ಅವು ಎರಡೂ ಥರದ ಟ್ರೀಟ್ಮೆಂಟ್ ನಡ್ದದ. ಮತ್ತು ಹೋಗಿ ಸಲೈನದು ಹಚ್ಕೊಂಡು ಬಂದೀನಿ. ಈಗ ಮತ್ತು ನಾಳೆಗೆ ಹೋಗ್ಬೇಕು ಫ್ರೆಂಡ್ಸ್, ಶನಿವಾರ ಪಾ ಅಂದಾರ. ನಾಳೆಗೆ ಹೋಗಿ ಮತ್ತು ಅದು ಏನು ಟ್ರೀಟ್ಮೆಂಟ್ ಕೊಡ್ತಾರ ಬ್ಯಾರೆದು ನೋಡಿಕೊಂಡು ತೊಗೊಂಬರ್ಬೇಕು. 50% ಅಷ್ಟೇ ಕಡಿಮೆ ಆಗ್ಯದ, ಇನ್ನೂ 50% ಐತಿ. ಆದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಏನು ಆರಾಮ ಇದ್ರೂ ಇರಲಿಲ್ಲ ಅಂದ್ರೂ ನಾನೇ ಕೆಲಸ ಮಾಡ್ಕೊಳಕತ್ತೀನಿ. ಈಗ ಏನದ ಮೆಂತಿ ಪಲ್ಯ ಚಪಾತಿ ಮಾಡೋನು ಬರ್ರಿ ಫ್ರೆಂಡ್ಸ್. ಈಗ ಫಸ್ಟಿಗೆಲ್ಲ ಸೋಸುನು, ಅದು ಮೆಂತಿ ಪಲ್ಯ ಸೋಸುನು. ಈ ಸೋಸ್ಬೇಕಾದ್ರೆ ಒಂದು ತಾಸು ಬೇಕು ನೋಡಿರಿ ಫ್ರೆಂಡ್ಸ್ ಇದು, ಯಾಕಂದ್ರೆ ಜಲ್ದಿ ಜಲ್ದಿ ಆಗೋದಿಲ್ಲ. ಒಬ್ಬಾಕಿನೇ ಇದೀನಿ, ಇನ್ನು ಗೋಧಿ ಹಿಟ್ಟು ಆಗೈತಿ, ಗೋಧಿ ಬೀಸ್ಕೊಂಬರ್ಬೇಕು ಅದು. ಯಾಕಂದ್ರೆ ಗೋಧಿ ಭಾಳ ಹೊಲಸದಾವು. ಮಮ್ಮಿನೂ ಬರಾಕತ್ತಿಲ್ಲ, ಯಾಕೋ ಬಾ ಅಂತ ಹೇಳೀನಿ, ಮಮ್ಮಿನೂ ಬರಾಕತ್ತಿಲ್ಲ. ಯಾವಾಗ ಗೋಧಿ ಹಸನ್ ಮಾಡಲಿ, ಯಾವಾಗ ಬೀಸ್ಕೊಂಬರಲಿ, ಏನು ಹೈರಾಣ ಹೈರಾಣ ನಡ್ದದ ಫ್ರೆಂಡ್ಸ. ಆದ್ರೂ ಮಾಡ್ತೇನೆ, ಎಷ್ಟು ಹೈರಾಣ ಆದ್ರೂ ಪರವಾಗಿಲ್ಲ ಮಾಡ್ತೇನೆ.
ಈಗ ಮೆಂತಿ ಪಲ್ಯ ಎಲ್ಲ ಸೋಸಿ ಒಂದು ಸ್ವಲ್ಪ ಸಣ್ಣಗೆ ಹೆರ್ಚಿ ತೊಳೆದಿಟ್ಟೇನೆ. ಅವೆಲ್ಲ ನೀರು ಜಾಣಲಿ ಅಂತ ಒಂದು ಚಾಣಿಗೆ ಒಳಗೆ ತೊಳೆದು ಇಟ್ಟೇನೆ. ಈ ಕಡೆ ಏನದ ನಮಗೆ ಎಷ್ಟು ಬೇಕಲ್ಲ ಅಷ್ಟು ಗೋಧಿ ಹಿಟ್ಟು ಸೋಸ್ಕೋಬೇಕಂದ್ರೆ ಚಾಣಿಸ್ಕೋಬೇಕು ಗೋಧಿ ಹಿಟ್ಟು. ಅಂದರೆ ನಿಮ್ಮ ಮನೆಯೊಳಗೆ ಎಷ್ಟು ಜನ ಅದ್ರಲ್ಲ ಅಷ್ಟು ನೋಡಿ ತಗೋರಿ ನೀವು ಗೋಧಿ ಹಿಟ್ಟು. ಭಾಳ ಟೇಸ್ಟಿ ಚಲೋ ಆಗಿ ಬರ್ತಾವೆ ಫ್ರೆಂಡ್ಸ್ ಇವು. ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟೆ ತಿಂತಾರೆ ಇವು. ಆಮೇಲೆ ನಂಗೆ ಎಷ್ಟು ಗೋಧಿ ಹಿಟ್ಟು ಬೇಕಲ್ಲ ಅಷ್ಟು ತೊಗೊಂಡಿನಿ. ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು.
ಅದಕ್ಕೆ ಮೆಂತಿ ಪಲ್ಯಕ್ಕಂದ್ರೆ ದಪಾಟಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿ, ಆಮೇಲೆ ಇದು ಜೀರಿಗೆ ಪುಡಿ. ಜೀರಿಗೆ ಏನದ ನಾನು ಮಿಕ್ಸರ್ಗೆ ಹಾಕೀನಿ, ಅಥವಾ ನೀವು ಕಲ್ಲೊಳಗಾದ್ರೂ ಅರಿಬೋದು. ಜೀರಿಗೆ ಪುಡಿ ಹಾಕಿನ ಒಂದಿಟ್ಟು. ಜೀರಿಗೆಕ್ಕಿಂತ ಜೀರಿಗೆ ಪುಡಿ ಹಾಕಿದ್ರೆ ಸ್ಮೆಲ್ನು ಚಲೋ ಬರ್ತೈತಿ, ಟೇಸ್ಟ್ನು ಚಲೋ ಬರ್ತೈತಿ ಫ್ರೆಂಡ್ಸ್ ಅದು. ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ. ಅರ್ಶಿನ ಪುಡಿ ಏನಾದ್ರು ಒಂದು ಸ್ವಲ್ಪ ನೋಡೇ ತಗೋರಿ, 2 ಚಮಚ ಅಷ್ಟು ಹಾಕೀನಿ ನಾನು. ಆಮೇಲೆ ಒಂದಿಟ್ಟು ಮಿಕ್ಸರ್ ಜಾರ್ ಒಳಗೆ ಹಸಿ ಮೆಣಸಿನ್ಕಾಯಿ, ಆಮೇಲೆ ಒಂದಿಟ್ಟು ಹಸಿ ಅಲ್ಲ ನಾವು ಅದ್ರಕ್ಕೆ ಅಂತೀವಲ್ಲ ಅದು, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಎಷ್ಟೆಲ್ಲ ಸಣ್ಣಗೆ ಮಿಕ್ಸ್ ಮಾಡ್ಕೊಳ್ಳೋ, ಮಿಕ್ಸಿ ಮಾಡ್ಕೊಳ್ಳೋಣ. ಯಾಕಂದರೆ ಕೆಂಪು ಖಾರನೂ ಹಾಕ್ತಾರೆ ಕೆಲವೊಬ್ಬರು, ಆದರೆ ಹಸಿ ಮೆಣ್ಸಿನ್ಕಾಯಿ ಹಾಕಿದರೆ ಟೇಸ್ಟ್ ಬರ್ತೈತಿ. ಕೆಂಪು ಖಾರದಕ್ಕಿಂತ ಹಸಿ ಮೆಣ್ಸಿನ್ಕಾಯಿ ಏನದ ನಾವು ಮಿಕ್ಸರ್ ಕರೆ ಹಾಕಲಿ ಅಥವಾ ಕಲ್ಲೊಳಗೆ ಅರಿದರೆ ಹಾಕಲಿ, ಭಾಳ ಟೇಸ್ಟ್ ಬರ್ತೈತಿ ಫ್ರೆಂಡ್ಸ್ ಇದು. ಹಸಿ ಮೆಣಸಿನ್ಕಾಯಿ, ಹಸಿ ಅಲ್ಲ, ಮತ್ತೊಂದು ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿನೂ ಹಾಕ್ತಾರೆ, ಆದ್ರೆ ನಾ ಹಾಕಿಲ್ಲ. ಆಮೇಲೆ ರೀ ಮೆಂತಿ ಪಲ್ಯ ಏನು ಸೋಸಿಟ್ಕೊಂಡಿವಲ್ಲ, ಇದು ಸೋಸಿಟ್ಟು ಮೆಂತಿ ಪಲ್ಯ ಎಲ್ಲ ಇದ್ರೊಳಗೆ ಹಾಕೋಣ. ನಾನು 2 ಸೂಡು ತೊಗೊಂಡಿನಿ, ಅಂದರೆ 2 ಕಟ್ಟ ತೊಗೊಂಡಿನಿ ಇದು ಮೆಂತಿ ಪಲ್ಯ. ಅದರೊಳಗೆ ಜಾಸ್ತಿ ಕಡ್ಡಿ ಆಮೇಲೆ ಹೊಲಸ ಜಾಸ್ತಿ ಹೋಗ್ಬಿಡ್ತೈತಿ, ಹಿಂಗಾಗಿ ನಮಗೆ ಉಳಿದಿದ್ದೆ ಎಷ್ಟು ನಡೀತದೆ ಎಷ್ಟು. ಇದನ್ನು ನಾವು ಚೆಂದಾಗಿ ಮೊದಲು ನಾದ್ಕೊಳ್ಳೋಣ, ಎಲ್ಲ ಮಿಕ್ಸ್ ಮಾಡೋಣ ಫಸ್ಟಿಗೆ. ಈಗ ಇದ್ರೊಳಗೆ ಏನು ಆ್ಯಡ್ ಮಾಡ್ಬೇಕೆಲ್ಲ ಮಾಡೀನಿ. ಏನೇನದ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಹಿಟ್ಟು ನಾವು ಚೆಂದಾಗೆ ನಾದ್ಕೋಬೇಕು. ಆಮೇಲೆ ಇದು ಸ್ಟ್ಯಾಂಡ್ ಒಂದು ಸ್ವಲ್ಪ ಮುರಿದೈತಿ ಫ್ರೆಂಡ್ಸ್, ನಾನು ನಿನ್ನ ವಿಡಿಯೋ ಮಾಡ್ತೀನಲ್ಲ, ಸ್ಟ್ಯಾಂಡ ಮುರಿದೈತಿ. ಹಿಂಗಾಗಿ ನನಗೆ ಕೈಲೇ ವಿಡಿಯೋ ಅಂದ್ರೆ ಮೊಬೈಲ್ ಕೈಯಾಗ ಹಿಡ್ಕೊಂಡು ವಿಡಿಯೋ ಮಾಡೋದು ತುಂಬ ಕಷ್ಟ ಆಗ್ಲಿಕತ್ತದ. ಆದಷ್ಟು ಬೇಗನೆ ಒಂದು ಮೊಬೈಲ್ ಅದು ಸ್ಟ್ಯಾಂಡ್ ತೊಗೋಬೇಕು ನಾನು. ಇದು ನೋಡಿರಿ, ಇಷ್ಟ ಏನದ ಮಿಕ್ಸ್ ಮಾಡೀನಿ. ಪೂರ್ತಿ ಹಿಟ್ಟು ನಾದಿ ತೋರಿಸ್ತೀನಿ, ಯಾಕಂದ್ರೆ ಈಗ ಅದನ್ನ ಮೊಬೈಲ್ ಕೈಯಾಗ ಹಿಡಿದು ಹಿಟ್ಟು ನಾದಕ್ಕೆ ಬರೋಂಗಿಲ್ಲ. ಈಗ ಹಿಟ್ಟು ನಾದಿನಿ ಫ್ರೆಂಡ್ಸ. ಇದ್ರ ಮ್ಯಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ, ಅಂದರೆ ಎಣ್ಣೆ ಹಚ್ಚೋದ್ರಿಂದ ಸ್ಮೂತ್ ಆಗ್ತಾವೆ, ಜಲ್ದಿ ನೆನೀತದ ಅಂಥೇಳಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಇನ್ನೊಂದು ಸ್ವಲ್ಪ ನಾದಿ ಮ್ಯಾಲೆ ಮುಚ್ಚಿ ಇಟ್ಬಿಡೋಣ. ಇದು ನೆಕ್ಸ್ಟ್ ಏನದ ಚಪಾತಿ ಮಾಡೋಕೆ ನಮ್ಗೆ ಅನುಕೂಲ ಆಗ್ತದೆ. ಈಗ ಮುಚ್ಚಿಡೋಣ ಫ್ರೆಂಡ್ಸ್ ಮ್ಯಾಲೆ.
ರೀ ಏನಂತಂದ್ರಿ ಕಾಯಿಪಲ್ಯ?
ಹ್ಞೂ ಹ್ಞೂ ಬದನೆಕಾಯಿ, ಬೀನ್ಸ್, ಹಸಿ ಉಳ್ಳಾಗಡ್ಡಿ, ಹೀರೆಕಾಯಿ.
ಹ್ಞೂ.
ಹೀರೆಕಾಯಿ ಇಟ್ಟು ನೋಡಿ.
ಟೊಮೆಟೊ ತಂದಿರ?
ಹ್ಞೂ, ಹೀರೆಕಾಯಿ, ಟೊಮೆಟೊ ಒಂದು ತೊಗೊಂಬಂದು 1 ಕಿಲೋ.
ಈಗ ನಾನು ಇದು ಹಿಟ್ಟು ನಾದಿಟ್ಟಿನ ಪರೋಟ ಮಾಡೋಕೆ.
ಹ್ಞೂ.
ಅನ್ನ ಮಾಡೀನಿ, ಆಮೇಲೆ ಒಂದು ಸ್ವಲ್ಪ ಸಾಂಬಾರು ಐತಿ.
ಹ್ಞೂ.
ಇನ್ನು ಪರೋಟ ಮಾಡಿದ್ರೆ ಆಯ್ತು.
ಹ್ಞೂ.
ನಾನು ಕಸಕ್ಕೆ ಟಮಾಟಿ ತೊಗೊಂಬಾ ಅಂತ ಹೇಳಿದೆ ನಿಮ್ಗೆ.
ಕಟಕ್ ಟೊಮೆಟೊ ಇದ್ದಿದ್ದಿಲ್ಲ ಅದು.
ಮತ್ತು ಈಗ ಪರೋಟಾದಾಗ ಏನು ತಿನ್ನಮ್?
ಹ್ಞೂ, ಬದ್ನೆಕಾಯಿ ಮಾಡಿಬಿಡ್ರು.
ಮಾಡ್ತೀರಿ?
ಹ್ಞೂ.
ನಾ ವಿಡಿಯೋದಾಗ ಶೇರ್ ಮಾಡ್ತೀನಿ ಹಂಗಾರ.
ಹ್ಞೂ. ಓಕೆ Okay okay.
ಬದ್ನಿಕಾಯಿ ಪಲ್ಯ ಮಾಡಿರಿ. Oil ಖಾಲಿ ಆಗಿತ್ತು, ಸಾಕು.
ಯಾಕಂದ್ರೆ ಅದು ತುಂಬ ನಾವು ಆಯಿಲ್ ಹಾಕಿದ್ದೀವಿ ಅಂತಂದ್ರೆ ನಮ್ಗೆ ಸರ್ವ್ ಮಾಡ್ಕೊಳಕಂದ್ರೆ ಬೊಗಾಣಿಗೆ ಅದೆಲ್ಲ ಹಾಕಕ್ಕೆ ಅನುಕೂಲ ಆಗಂಗಿಲ್ಲ. ಅದಕ್ಕೆ ಎಷ್ಟು ಬೇಕಷ್ಟು ಅಂದ್ರೆ ಅರ್ಧಕ್ಕಿಂತ ಒಂದು ಸ್ವಲ್ಪ ಮೇಲ್ಗಡೆ ಅಷ್ಟು ನಾವು ಇದ್ರೊಳಗೆ ಎಣ್ಣೆ ಹಾಕಿರ್ತೀವಿ. ಇವತ್ತು ಯಾವ ರೀತಿ ಯಜಮಾನ್ರು ಬದ್ನಿಕಾಯಿ ಪಲ್ಯ ಮಾಡ್ತಾರೆ ಶೇರ್ ಮಾಡ್ತೀನಿ ಬರ್ರಿ ಫ್ರೆಂಡ್ಸ್. ಇದೇನು ದೊಡ್ಡ ಆಗೋದಲ್ಲ, ಬಟ್ ಇವತ್ತು ಯಜಮಾನ್ರು ಮಾಡಾಕ್ತಾರ ಸ್ಪೆಷಲ್ ನನಗೆ. ಆಮೇಲೆ ಎಲ್ಲ ಎಣ್ಣೆ ಎಷ್ಟು ಬೇಕಷ್ಟು ಹಾಕ್ಯಾರ. ಆಮೇಲೆ ಉಳ್ಳಾಗಡ್ಡಿ, ಟಮಾಟಿ, ಉಳ್ಳಾಗಡ್ಡೆ ಅಂದರೆ ಈರುಳ್ಳಿ, ಕೆಲವೊಬ್ರಿಗೆ ಉಳ್ಳಾಗಡ್ಡೆ ಅಂದರೆ ಗೊತ್ತಾಗಲ್ಲ. ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಬದನೆಕಾಯಿ ಇಷ್ಟು ಎಲ್ಲ ಅವರು ಹೋಳಿಟ್ಕೊಂಡಾರ. ಈಗ ಯಾವ ರೀತಿ ಮಾಡ್ತಾರಂಥೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್.
ಈಗ ನಮ್ಮ ಭಟ್ರು ಅಂದ್ರೆ ಶೆಟ್ರು ಅಡ್ಗೆ ಮಾಡತ್ತಾರ ನೋಡ್ರಿ. ರೀ ಹಾಯ್ ಮಾಡ್ರಿ ಎಲ್ಲರಿಗೆ.
ಹ್ಞೂ.
ಇವತ್ತು ನನ್ನ ಸಂಬಂಧ ಮಧ್ಯಾಹ್ನದಿಂದ ಬಂದಿಂದ ಬದ್ನಿಕಾಯಿ ಬಾಜಿ ಮಾಡತ್ತಾರ. ನಾ ಬರೇ ಇನ್ನು ಪರೋಟ ಆಟ ಮಾಡಿದ್ರೆ ಆಯ್ತು. ಏನೇನು ಹೆಂಗೆ ಮಾಡತ್ತಾರ ನೋಡೋಣ ಬರ್ರಿ. ಇವತ್ತು ಯಜಮಾನ್ರು ಅಡ್ಗೆ ಮಾಡತ್ತಾರ. ಜೀರಿಗೆ ಸಾಸ್ಮೆ ಹಾಕಿರಿಲ್ಲ?
ಹಾಂ, ಈರುಳ್ಳಿ
ಹ್ಞೂ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹ್ಞೂ.
ಪಕ್ಕರ್
ಇವ್ರು ಅಡ್ಗೆ ಮಾಡೋಕ್ಕಿಂತ ಹುಡುಕ್ಯಾಡೋದೇ ಜಾಸ್ತಿ ಆಗಿರ್ತೈತಿ ಎಲ್ಲಾನು.
ಪಕ್ಕರ್ ಪಕ್ಕರ
ಪಕ್ಕಡ ಅದ್ರಾಗೆ ಅದ ತೊಳೆದ ತಳದಾಗ ಇಟ್ಟೇನಿ.
ಹೆಣ್ಮಕ್ಳ ಕೆಲಸನೇ ಇದೆ.
ಇಟ್ಟು ಬದ್ನಿಕಾಯಿ ಪಲ್ಯ ಮಾಡೋದ್ರಾಗ ಆ ಕಡೆ ಈ ಕಡೆ ಅಡ್ಡಾಡೋದೇ ಭಾಳ ಆಗಿರ್ತೈತಿ.
ನಂತರ ಈರುಳ್ಳಿ, ಟೊಮೆಟೊ ಟೊಮೆಟೊ,
ಹ್ಞೂ, ಈರುಳ್ಳಿ ಹಾಕಿರಿ ಈಗ ಟಮಾಟಿ. ಹ್ಞೂ, ಸ್ವಲ್ಪ ಅಷ್ಟೇ ಬೇಯಿತ ಅಷ್ಟೇ ಉಪ್ಪು ಹಾಕ್ಬೇಕು, ಪೂರ್ತಿ ಹಾಕ್ಬಾರ್ದು, ಸ್ವಲ್ಪ ಉಪ್ಪು. ಈಗೇನು ಹಾಕಾಕತ್ತೀರಿ?
ಅರಿಶಿಣ ಪುಡಿ,
ಸ್ವಲ್ಪ ಖಾರ, ಆಮೇಲೆ ಸ್ವಲ್ಪ ಸಾಲ್ಟ್, ಗರಂ ಮಸಾಲೆ ಸ್ವಲ್ಪ ಹಾಕು. ಜಾಸ್ತಿ ಅದು ನೀರು.
ಹ್ಞೂ. ಗುರಾಳ ಪುಡಿ ಕೊಟ್ಟಿದ್ದು.
ಗುರಳಂದ್ರೆ ಕಾರಳ.
ಹ್ಞೂ.
ಉಚ್ಚಳ್ಳನು ಅಂತಾರಲ್ಲ ಇದಕ್ಕೆ, ಉಚ್ಚಳ್ಳ.
ಹ್ಞೂ. ಶೇಂಗಾ ಪುಡಿ.
What is next?
ಕೊತ್ತಂಬರಿ.
ಕಾಟ್ ಬರಕ್ತದ ಪಲ್ಯದು. ನಂಗೆ ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಬರ್ತಿದ್ದಿಲ್ಲ, ನೀವೇ ಕಲ್ಸಿದ್ರ ನೋಡ.
ಆಮೇಲೆ ಹಿಟ್ಟು ಏನದ ಅದು ಅರ್ಧ ತಾಸು ಆಗಿತ್ತು ನಾನು ನಾದಿಟ್ಟು. ಆಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಇನ್ನೊಂದು ಸ್ವಲ್ಪ ಮೆದ್ಕೊಳತ್ತೀನಿ ಹಿಟ್ಟು. ಅಂದ್ರೆ ಎಷ್ಟು ಮೆತ್ತಗೆ ನುಣ್ಣಗಾತ ಹಿಟ್ಟು ಅಷ್ಟು ಚಂದ ಬರ್ತಾವೆ, ಅದು ಪರೋಟ ಮೆತ್ತಗೆ ಆತವು. ಅದಕ್ಕೆ ಉಪ್ಪು ಅಂತೂ ನಾನು ಕರೆಕ್ಟ್ ಹಾಕಿನ, ಅಂದ್ರೆ ಒಂದು ಸ್ವಲ್ಪ ಹಾಕೋಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕಿಲ್ಲ, ಅದಕ್ಕೆ ಉಪ್ಪು ಕರೆಕ್ಟೇ ಆಗಿರ್ತದೆ.
ಈ ಮೊದಲು ಅವ್ನು ಪುರ್ತಕ ಒಂದು ಎರಡು ಮಾಡಿ ಬಿಡು, ಆಮೇಲೆ ನಾವು ನೀವಂತ ಮಾಡು. ಇಲ್ಲಿಂದ.
ಸ್ಟ್ಯಾಂಡ್ ಎಲ್ಲೈತದು?
ಯಾವುದು?
ವಿಡಿಯೋ ಮಾಡೋ ಸ್ಟ್ಯಾಂಡ್ ಐತಲ್ಲ.
ಅದು ಮುರಿದದ್ಲಕ್ಕ.
ಇಲ್ಲಿ ಫ್ರೆಂಡ್ಸ, ಇದು ಲಟ್ಸೋದು ಹೆಂಗೆ ಪರೋಟ ಅದ ಅಂತಂದ್ರೆ, ನಾವು ಏನು ಚಪಾತಿಗೆ ಅಂದ್ರೆ ಫಸ್ಟಿಗೆ ಒಂದು ಸಣ್ಣ ಉಳ್ಳಿಗತೆ ಲಟ್ಟಿಸಿ ಅದ್ರ ಮ್ಯಾಗ ನಾವು ಎಣ್ಣೆ ಹಚ್ಚಿ ಮತ್ತೆ ಮಡಿಸ್ತೀವಲ್ಲ, ಅದಕ್ಕೆ ಹಂಗೆ ಮಾಡೋದಿಲ್ಲ. ಇದಕ್ಕೆ ಡೈರೆಕ್ಟ್ ಏನದ ನಾವು ಲಟ್ಟಿಸ್ಬಿಡೋದು, ಉಳ್ಳಿ ಮಾಡಿಕೊಂಡು ಲಟ್ಟಿಸ್ಬಿಡೋದು. ಒಂದು ಸ್ವಲ್ಪ ಹಿಟ್ಟು ಹಚ್ಚಿ, ಭಾಳ ಹಿಟ್ಟು ಹಚ್ಚಬಾರ್ದು, ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸ್ಬಿಡ್ಬೇಕು.
ಪುದೀನ ರೈಸ್ ಚಂದ ಮಾಡು.
ನಾಳೆ.
ನಮ್ಮ ಸಬ್ಸ್ಕ್ರೈಬರ್ ವ್ಯೂವರ್ಸ್ಗಳಿಗೆ ತೋರಿಸ್ಲಾಕ ಯಾವ ರೀತಿ ಮಾಡ್ತೀರಿ, ಆಮೇಲೆ ಅದ್ರ ಕೂಡ ರೈತ ಮಾಡ್ತಿರಲ್ಲ ಅದು, ಆಮೇಲೆ ಪುದೀನ ಪಲಾವ ನಾಳೆ ಮಧ್ಯಾಹ್ನ ಮಾಡ್ತೀರಿ.
ಹ್ಞೂ. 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 ಹ್ಞೂ.
ರೈಸ್ ವೆರೈಟಿ ಭಾಳ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಮನೆಯವರು. ನಾಳೆಗೆ ತೋರಿಸ್ತೀನಿ ನಿಮ್ಗೆ ಪುದೀನ ಪಲಾವ್ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ಇದಕ್ಕಿನ್ನ ಬಿಳಿ ಎಳ್ಳು ಹಚ್ಚಬೇಕು ಫ್ರೆಂಡ್ಸ. ಕಟ್ ತೋರಿಸು.
ಬಂದ್ ಮಾಡಿಬಿಡ್ಬೇಕು. ನೋಡಿ ಫ್ರೆಂಡ್ಸ, ಈ ಸದ್ದು ಊಟಕ್ಕೆ ಇಷ್ಟು ಮಾಡ್ಕೊಂಡು ನನಗೆ ಯಜಮಾನ್ರಿಗೆ. ಕಾರ್ತಿಕ್ಗಂತ್ರೂ ಬುತ್ತಿ ಹೋಯ್ತು ಈ ಸದ್ದ, ಮನೆಯವ್ರು ತೊಗೊಂಡು ಹೋಗ್ಯಾರ ಕೊಡ್ಲಾಕ. ಅವನಿಗೆ 3 ಕಟ್ಟಿನಿ, ಯಾಕಂದ್ರೆ ಅಲ್ಲಿ ದೋಸ್ತರದು ತಿಂತಾರಂತ ಹೇಳಿ. ಅವ ಒಬ್ಬನೇ ತಿನ್ನಲ್ಲ, ಎಲ್ಲರ ಜೋಡಿ ಶೇರ್ ಮಾಡ್ಕೊಂಡು ತಿನ್ನೋದ್ರಿಂದ ಅವ್ನಿಗೆ ಒಂದು 3 ಈ ಥರ ಪರೋಟ ಕಟ್ಟಿನಿ, ಒಂದು ಮೆಂತಿ ಪಲ್ಯದ್ದು ಇವು 3, ಆಮೇಲೆ ಬದ್ನಿಕಾಯಿ ಪಲ್ಯ, ಒಂದಿಟ್ಟು ಅನ್ನ ಸಾರು ಅದು ಕಟ್ಟೀನಿ. ಈಗ ಅಷ್ಟು ಮಾಡಿ ಇದೊಂದಿಷ್ಟು ಹಿಟ್ಟು ಉಳೀತು. ಈ ದೊಡ್ಡವ ಹೊರಗೆ ಹೋಗ್ಯಾನ, ಅವ ಬಂದಿಂದ ಬಿಸಿ ಅವ್ನಿಗೊಂದೆರಡು ಮಾಡಿ ಕೊಟ್ರೆ ಮಧ್ಯಾಹ್ನದ ಅಡುಗೆ ಮುಗೀತು. ಸಂಜೆಗೆ ಬರೀ ಅನ್ನ ಸಾರು ಇದ್ದರೂ ನಡಿತೈತೆ ನಮ್ಗೆ. ಡಬ್ಬಿ ಕೊಟ್ಟು ಬಂದರೆ
ಹ್ಞೂ ಕೊಟ್ಟು ಹಾಲು ತೊಗೊಂಡು ಬಂದೆ.
ಹಾಲಾಗಿದ್ದು ಹೌದು.
ಹ್ಞೂ
ಬರೀ ಊಟ ಮಾಡೋ ಟೈಮ್ ಆಗೈತೆ ರೀ.
ಹಾಂ
ಕಾಲು ಭಾಳ ನುಸಾಕ್ತಾ, ಊಟಕ್ಕೆ ಹಾಕೊಂಬರ್ತೀರಿ ಪ್ಲೀಸ್?
ಓಕೆ. ಹಾಂ, ಹಾಕೊಂಬರ್ತೀನಿ.
ನೀವು ಹಾಕೊಂಬರ್ರಿ ಹಂಗೆ.
ಹಾಂ ಹಾಂ
ನಂಗೆ ಊಟದಾಗ ಮೊಸರು ಬೇಡ.
ಹಾಂ, ನಾನೆಲ್ಲ ಹಾಕೊಂಬರ್ತೀನಿ.
ಹ್ಞೂ ಹಾಕೊಂಬಂದ್ರಿ ತರ್ರಿ.
ಹ್ಞೂ ಹಿಂಡಿ ಮೊಸರು ಒಂದು ಬಟ್ಟಲ್ ತೊಗೊಂಬರ್ಲಿ.
ಹ್ಞೂ ಹ್ಞೂ ನಾವಲ್ಲ ಮೊಸರು ಅಲ್ಲ,
ಏ ಮೊಸರು ಉಣ್ಬೇಕಾದ್ರೆ ಸಿಹಿ ಹತ್ತೈತಿ, ಸಿಹಿ ಹತ್ತ.
ನಂಗೆ ಮೊಸರು ಇಷ್ಟ ಆಗಲ್ಲ.
ಏ ತಪ್ಪು ಗೊತ್ತಾಗಲ್ಲ ನಿಮ್ಗೆ.
ನೋಡಿರಿ, ತುಂಬ ಸಾಫ್ಟಾಗ್ಯಾವು dapaati. ಪರೋಟಾನು ಅಂತೀವಿ, menthe palya ದಪಾಟಿನೂ ಅಂತೀವಿ. ಭಾಳ ಸ್ಮೂತ್ ಮೆತ್ತಗಾಗ್ಯಾವು, ಆಮೇಲೆ ಟೇಸ್ಟ್ ಹಂಗಾಗ್ಯಾವ ಗೊತ್ತು. ಆ್ಯಕ್ಚುಲಿ ಇದ್ರ ಕೂಡ ಮೊಸರು ತಿಂತಾರ, ನಂಗೆ ಮೊಸರು ಇಷ್ಟ ಆಗಲ್ಲ, ಬೇಡ ಅಂತ ಹೇಳಿ. ನೋಡಿ ಬರ್ರಿ ಈಗ ಹೆಂಗೆ ಟೇಸ್ಟ. ಟೇಸ್ಟ್ ಮಸ್ತ್ ಆಗ್ಯದ ಫ್ರೆಂಡ್ಸ್. ಎರಡು ಪರೋಟಾನೂ ಚೆನ್ನಾಗಾಗ್ಯದ, ಬದ್ನಿಕಾಯಿ ಪಲ್ಯನೂ ಚಲೋ ಆಗ್ಯದ, ಮಸ್ತ್. ಬರ್ರಿ ಎಲ್ಲರೂ ಊಟ ಮಾಡೋಣ. ಆದರೆ ಇದಕ್ಕೆ ಎಳ್ಳು ಸಿಗ್ತಾವಲ್ಲ ಫ್ರೆಂಡ್ಸ, ಎಳ್ಳು ಹಚ್ಚಿ ಮಾಡಬೇಕು, ತುಂಬ ಟೇಸ್ಟ್ ಆಗ್ತಾವೆ. ಇಲ್ಲಿ ಇದ್ದಿದ್ದಿಲ್ಲ, ಮತ್ತು ಅಂಗಡಿನೂ ದೂರ ಆಗ್ತಾವೆ ಅಂಥೇಳಿ ಹಾಗೆ ಮಾಡೀನಿ. ಎಳ್ಳು ಹಚ್ಚಿದ್ರೆ ಇನ್ನೂ ಟೇಸ್ಟ್ ಆಗ್ತಾವೆ.
ಹ್ಞೂ ಮೊಸರು ಮೊಸರು ಮೊಸರು.
ಏನಂತಂದರೆ ಮೊಸರು
ಹ್ಞೂ ಟೇಸ್ಟ್ ನೋಡಿ, ಮೊಸರು ಭಾಳ ಟೇಸ್ಟ್ ಆಗ್ತೈತೆ ಅದು.
ಅಳಸ್ಬೇಡ, ನೀವು ಮಜ್ಜಿಗೆ ಮಾಡ್ರಿ ಏನ?
ಹಾಂ, ಏ ಇಲ್ಲ ಇಲ್ಲ, ಮೊಸರು ಐತಿ, ಶೇಂಗಾ ದಿಂಡಿ.
ಹಾಂ ಹಾಂ, ಹಂಗೆ ಬೇಡ ಹಂಗೆ ಬೇಡ, ಇಲ್ಲ ಸ್ವಲ್ಪ ಹಾಕ್ರಿ.
ಹ್ಞೂ
ಸಾಕು ಸಾಕು, ಜಾಸ್ತಿ ಆಯ್ತು, ಸುಮ್ಮನೆ ವೇಸ್ಟ್ ಆಕತ್ ಹಿಂಡಿಟ್ಟು.
ಟೇಸ್ಟ್ ಭಾರಿ ಬರ್ತೈತೆ ಅದು.
ಆ್ಯಕ್ಚುಲಿ ಆರೋಗ್ಯಕ್ಕೆ ಮೊಸರು ಚಲೋ, ಬಟ್ ಯಾಕೋ ನನಗೆ ಒಲ್ಲೆ ಅನ್ನಿಸ್ಬಿಡ್ತೈತೆ ಮೊಸರು ಅಂದರೆ ಊಟದಾಗ ತಿನ್ನಕ್ಕೆ ಒಲ್ಲೆ ಅನ್ನಿಸ್ತದ.
ಮೊಸರೊಳಗೆ ನೀರು ಹಾಕೊಂಬಂದ್ಬಿಟ್ಟಾರ ಇವರು. ಮೊಸರು ಸ್ವಲ್ಪ ಗಟ್ಟಿ ಇರ್ಬೇಕು ರೀ, ಎಷ್ಟು ನೀರನ್ನು ಮಜ್ಜಿಗೆ ಅಂತಾರೆ ಇದಕ್ಕೆ. ಹ್ಞೂ ಹ್ಞೂ ಬೇಡ. ಮೊಸರು ಹಿಂಡಿನೂ ತುಂಬ ಟೇಸ್ಟ್ ಬರ್ತದೆ ಫ್ರೆಂಡ್ಸ್ ಇದು, ಅದಕ್ಕಿಂತ ಚೆನ್ನಾಗಿ ಅನ್ನಿಸ್ತೈತಿ ಮೊಸರು ಹಿಂಡಿ. menthe palya dapati, ಬದ್ನಿಕಾಯಿ ಪಲ್ಯ, ಹಿಂಡಿ, ಮೊಸರು, ಶೇಂಗಾದ ಹಿಂಡಿ ತುಂಬ ಟೇಸ್ಟ್ ಬರತ್ತ.
ಉಳ್ಳಾಗಡ್ಡಿ ತೊಗೊಂಡು ಹಸಿವು ಟೇಸ್ಟ್ ಬರ್ತೈತಿಲ್ಲ ಅದಕ್ಕೆ
ಹ್ಞೂ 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 ನೀವು ಹಾಕೊಂಡ್ರೆ ಇಲ್ಲ?
ಹಾಂ ನೋಡಿ ನಮ್ದು ಇದು
ಹ್ಞೂ ಪರೋಟ ಹೆಂಗೆ ಹೇಳ್ರಿ ಮೊದಲ.
ಟೇಸ್ಟ್ ಟೇಸ್ಟು ಭಾರಿ ಪರೋಟ ಭಾರಿ ಆಗ್ಯದ.
ಅವ ಅರ್ಬಿ ಎಲ್ಲ ತಳಗೆ ಹೋಗಿರಿ, ಹಸಿ ಅದಾವ, ಇನ್ನೂ ಒಣಾಕ್ಬೇಕು ಹೊರಗೆ.
ಏ ಮೇಲೆ ಇಟ್ಟಿರ್ತೀವಿ, ಆಮೇಲೆ ಹಾಕ್ಬಿಡು.
ಹ್ಞೂ ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ಇದಾಗ. ಬಾಯ್ ಎಲ್ಲರಿಗೂ.